ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಇವತ್ತು ಗೋವಾದಲ್ಲಿ ಡೇ ಟೂ ಆ್ಯಂಡ್ ಈಗ ನಾವು ರೆಡಿ ಆಗಿದ್ದೀವಿ. Time already ten o'clock ಆಗಿದೆ. ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆ ಮಾಡಿಲ್ಲ, ಹಾಗಾಗಿ ಎದ್ದಿದ್ದು ಲೇಟ್ ಆಯಿತು. ರೆಡಿ ಆಗಿಬಿಟ್ಟು ಈಗ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅಂತ ಕೆಳಗಡೆ ಹೋಗ್ತಾ ಇದ್ದೀವಿ. ನೋಡ್ತೀವಿ, ಅಲ್ಲಿ ಚೆನ್ನಾಗಿತ್ತು ಅಂದರೆ ಅಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತೀವಿ, ಇಲ್ಲ ಅಂದರೆ ಹೊರಗಡೆ ಎಲ್ಲಾದರೂ ಹುಡ್ಕೊಂಡು ಹೋಗ್ಬೇಕಾಗುತ್ತೆ. ನಿನ್ನೆ ಆಂಧ್ರ ಸ್ಟೈಲ್ ಹೋಟೆಲ್ ಸಿಕ್ತು ಅಂತ ಹೇಳಿದೆ ಅಲ್ವಾ, ಸೀರಿಯಸ್ಲಿ ಅಷ್ಟು ಕೆಟ್ಟದಾಗಿತ್ತು ಊಟ. ಇನ್ನು ಒಂದು ಇದರಿಂದ ಒಂದು ಲೆಸನ್ ಕಲ್ತ್ವಿ ನಾವು. ಏನಪ್ಪ ಅಂದರೆ, ನಮ್ಮ ಸೌತ್ ಇಂಡಿಯಾ ಅಂದರೆ ಎಸ್ಪೆಷಲಿ ಕರ್ನಾಟಕ ಸ್ಟೈಲ್ ಫುಡ್ ಆಗಲಿ ಅಥವಾ ಆಂಧ್ರ ಸ್ಟೈಲ್ ಫುಡ್ ಆಗಲಿ, ಬೇರೆ ಎಲ್ಲಾದರೂ ಪ್ಲೇಸಸ್ಗೆ ಹೋಗಿ ಅಲ್ಲಿ ಸರ್ಚ್ ಮಾಡಲೇಬಾರ್ದು. Because ಅಲ್ಲಿ ಅಷ್ಟು ನಮ್ಮ ಥರ ಟೇಸ್ಟ್ ಅವ್ರಿಗೆ ಕೊಡಲ್ಲ. ಆ್ಯಂಡ್ ಕ್ವಾಂಟಿಟಿ ಕಮ್ಮಿ ಇರುತ್ತೆ, ಕ್ವಾಲಿಟಿ ಅಂತೂ ಕೇಳಲೇಬೇಡಿ, ಆ್ಯಂಡ್ ರೇಟ್ ಕೂಡ ತುಂಬ ಹೈಯರ್ ಸೈಡ್ ಇರುತ್ತೆ. ಹಾಗಾಗಿ ವೇಸ್ಟೇನೆ. ಸೊ ನಾವು ಇವತ್ತು ಅಲ್ಲಿ ಹೋಗಲ್ಲ, ನೋಡೋಣ ಲೋಕಲ್ ಯಾವ್ದಾದ್ರು ಹೋಟೆಲ್, ಚಿಕ್ಕ ಹೋಟೆಲ್ ಯಾವ್ದಾದ್ರು ಇತ್ತು ಅಂದರೆ ಅಲ್ಲಿ ಹೋಗಿ ನೋಡ್ತೀವಿ. Because ಎಲ್ಲ ಕಡೆ ತುಂಬ ಕಾಸ್ಟ್ಲಿ ಇದೆ. ಈವನ್ ಒಂದು ಒಂದು ಕಾಫಿಗೆ ಒನ್ ಫಿಫ್ಟಿ ರುಪೀಸ್ ಹೇಳ್ತಾರೆ, ಅಷ್ಟು ಕಾಸ್ಟ್ಲಿ ಇದೆ ಸೀರಿಯಸ್ಲಿ. ಈ ಥರ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಏನೂ ಮಾಡೋಕ್ಕಾಗಲ್ಲ, ಇದು ಒಂದು ಎಕ್ಸ್ಪೀರಿಯನ್ಸ್ ಅಷ್ಟೇ. ಸೊ ಇವಾಗ ಹೋಗಿ ಹುಡುಕ್ತೀವಿ, ಎಲ್ಲಿ ಆಗುತ್ತೋ ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಆಮೇಲೆ ಸಿಗ್ತೀನಿ. ಸೊ ನಾವು ಕೆಳಗಡೆ ಬರೋಷ್ಟೊತ್ತಿಗೆ ಅಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಖಾಲಿ ಆಗಿತ್ತು. ಆ್ಯಕ್ಚುಲಿ ಬ್ರೇಕ್ಫಾಸ್ಟ್ ಬಫೆ ಇರುತ್ತೆ ಅಂತ ಮೆನ್ಷನ್ ಮಾಡಿದ್ರು, ಬಟ್ ಬರೋಷ್ಟೊತ್ತಿಗೆ ಖಾಲಿ ಆಗಿತ್ತು. ಹಾಗಾಗಿ ಇವಾಗ ಹೊರಗಡೆ ಹೋಗ್ತಾ ಇದೀವಿ. ನೋಡೋಣ, ಹಾಗೆ ಲೋಕಲ್ ಫುಡ್ ಟ್ರೈ ಮಾಡ್ಬೇಕೀಗ, ವಿಧಿ ಇಲ್ಲ. Searching for food. ಯಾವುದೋ ಒಂದು ಚಿಕ್ಕ ಹೋಟೆಲ್ ಸಿಕ್ತು, ಹಂಗಾಗಿ ಇಲ್ಲಿ ಬಂದು ಕೂತಿದ್ದೀವಿ. ಪ್ರೈಸಸ್ ಓಕೆ, ಟೇಸ್ಟ್ ಹೆಂಗಿರುತ್ತೋ ನೋಡ್ಬಿಟ್ಟು ಆಮೇಲೆ ಹೇಳ್ತೀನಿ. ಇದೆ ನನ್ನ ಬ್ರೇಕ್ಫಾಸ್ಟ್. ಸೌತ್ indian ಎಕ್ಸ್ಪ್ಲೋರ್ ಮಾಡೋದು ಬಿಟ್ಟು ಈಗ ನಾರ್ತ್ indian ಗೆ ಬಂದಿದ್ದೀನಿ. ಸೊ ಇದನ್ನ ಬೇಗ ಬೇಗ ತಿಂದ್ಬಿಟ್ಟು ಆಮೇಲೆ ಬೇರೆ ಪ್ಲೇಸಸ್ ನೋಡೋಕ್ಕೆ ಹೋಗ್ತೀವಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು. ಸೀರಿಯಸ್ಲಿ ನನಗೆ ಗೋವಾ ಗೋವಾದಲ್ಲಿ ಒಂದ್ ಇಷ್ಟ ಆಗ್ತಾ ಇರೋದು ಏನಪ್ಪಾ ಅಂದ್ರೆ ಊಟ ಯಾವುದು ಚೆನ್ನಾಗಿಲ್ಲ. ಎಲ್ಲಿ ಟೇಸ್ಟ್ ಮಾಡಿದ್ರು ಅಷ್ಟಕ್ಕಷ್ಟೇನೆ. ಹೆಚ್ಚಾಗಿ ಚೆನ್ನಾಗಿ ಇನ್ನೂ ತಿನ್ಬೇಕು ಅಂತ ಇದುವರೆಗೂ ನಮ್ಗೆ ಅನ್ಸಿಲ್ಲ. ನಾರ್ತ್ indian ಡಿಶ್ ಟ್ರೈ ಮಾಡೋಣ ಅಂದ್ಬಿಟ್ಟು ಪಾವ್ ಭಾಜಿ ತಗೊಂಡೆ, ಅದಂತೂ ಫುಲ್ಲು ಒನ್ ವೀಕ್ ಹಳೇದೋ ಏನೋ ಗೊತ್ತಿಲ್ಲ, ಪಾವು ಫುಲ್ ಡ್ರೈ ಆಗೋಗಿದೆ. ಸೀರಿಯಸ್ಲಿ ಈ ತರ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ನೋಡೋಣ ಬೇರೆ ಯಾವ್ದಾದ್ರು ಹೋಟೆಲ್ ಸಿಗುತ್ತಾ ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಿದೀವಿ. ಉಡುಪಿ ದರ್ಬಾರ್ ಅಂತೆ ಯಾವ್ದೋ ಹೋಟೆಲ್ ಇದೆ. ಸೊ ನೋಡೋಣ ಅಲ್ಲಾದ್ರೂ ಒಳ್ಳೆ ಫುಡ್ ಸಿಗುತ್ತಾ ಇಲ್ವಾ ಅಂತ. Because three almost three days ಆಗ್ತಾ ಇದೆ ನಾವು ಕರೆಕ್ಟ್ ಆಗಿ ಊಟ ಮಾಡಿ. ಬೋರ್ ಹೊಡಿತಾ ಇದೆ ನಮ್ಗೆ ಕರೆಕ್ಟ್ ಆಗಿ ಊಟ ಮಾಡಿದೆ. ನೋಡ್ಬೇಕು ಇವಾಗ ಅದೇನಾದ್ರು ಸಿಕ್ತು ಅಂದ್ರೆ ನಿಮ್ಗೆ ಅಡ್ರೆಸ್ ನಾನು ಶೇರ್ ಮಾಡ್ತೀನಿ, ಸೊ that ನೀವು ನೆಕ್ಸ್ಟ್ ಟೈಮ್ ಏನಾದ್ರು ಬಂದಾಗ ನಮ್ ತರ ಹುಡ್ಕೋ ಕೆಲಸ ಇಲ್ಲ.
ನೀವು ನೋಡ್ಬೋದು ಬೀಚ್ಗೆ ಹೋಗ್ತಾ ಇದೀವಿ ಈಗ, candolim beach. ಸೈಡ್ಸ್ ಫುಲ್ಲು ಶಾಪ್ಸು, ರೆಸ್ಟೋರೆಂಟ್ಸು ಈ ಥರದ್ದಿದೆ. ಏನೇ ತಗೊಳ್ಬೇಕು ಅಂದ್ರೂ ನಿಮ್ಗೆಲ್ಲಾನು ಇಲ್ಲಿ ಸಿಗುತ್ತೆ. ಆ, ಇದು beach ಪಾರ್ಕಿಂಗ್. beach ಪಾರ್ಕಿಂಗಲ್ಲಿ ಗಾಡಿನ ಪಾರ್ಕ್ ಮಾಡಿದೀವಿ. ಆ್ಯಂಡ್ ಮತ್ತೆ candolim beach ಹೋಗ್ತಾ ಇದೀವಿ. Because ನಿನ್ನೆ ನಾವು ಹೋದಾಗ ಸಂಜೆ ಆಗಿತ್ತು, ಈಗ ಮಾರ್ನಿಂಗಲ್ಲಿ ಹೇಗಿರುತ್ತೆ ಅಂತ ನೋಡಬೇಕು ಅನ್ನಿಸ್ತಾ ಇತ್ತು. ಹಾಗಾಗಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಆ್ಯಂಡ್ ಈಗ ಹೋಗಿ ಅಲ್ಲಿ ಶೂಟ್ ಮಾಡಿ ತೋರಿಸ್ತೀನಿ ಈಗ ಆ, ಬೆಳಗ್ಗೆ ಹೊತ್ತು ಯಾವ ಥರ ಕಾಣಿಸುತ್ತೆ beach ಅಂತ. ಸ್ವಲ್ಪ ವಾಕ್ ಮಾಡಬೇಕಾಗುತ್ತೆ, ದೂರ ಇದೆ ಬೀಚು. ಇಲ್ಲಿ ಎಂಟ್ರೆನ್ಸ್ನಲ್ಲೇ ಬಾತ್ ಆ್ಯಂಡ್ ಯೂರಿನಲ್ಸ್ ಎಲ್ಲ ಇದೆ. ಸೊ that ನೀವೇನಾದರೂ ಸೀನಲ್ಲಿ ಡಿಪ್ ತಗೊಂಡಾಗ ಇಲ್ಲಿ ಬಂದು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗ್ಬೋದು. ಆ್ಯಂಡ್ ಈ ಕಡೆ ಸೈಡಲ್ಲಿ ಫ್ರೂಟ್ಸ್ ಎಲ್ಲ ಇದೆ, ಚಿಕ್ಕ ಚಿಕ್ಕ ಶಾಪ್ಸ್ ಎಲ್ಲ ಇದೆ. ಸೊ ಏನಾದ್ರು ತಿನ್ಬೇಕು ಕುಡಿಬೇಕು ಅಂತ ಅನ್ನಿಸ್ದಾಗ ಇಲ್ಲಿ ಬರ್ಬೋದು. ನಿನ್ನೆ ನಾನು ಹೋಗಿದ್ದು ಒಂದು ಶಾರ್ಟ್ ಕಟ್ ಅಂತ ಹೇಳ್ಬೋದು. ಇದು ಮೇನ್ ಎಂಟ್ರೆನ್ಸ್ ಬೀಚ್ಗೆ. ಸೊ ಎಂಟ್ರೆನ್ಸ್ ಈ ತರ ಇದೆ. ನಿಮ್ಗೆ ಎದುರುಗಡೆ ಕಾಣಿಸ್ಬೋದು ಅನ್ಸುತ್ತೆ, ವಾಟರ್ ಸ್ಪೋರ್ಟ್ಸ್ ಎಲ್ಲ ನಡೀತಾ ಇದೆ. ಅದಕ್ಕೆ ಟಿಕೆಟ್ ಎಲ್ಲ ಇಲ್ಲೇ ತಗೊಳ್ಬೇಕಾಗುತ್ತೆ. ನಾವ್ಯಾವುದು ಇವತ್ತು ಟ್ರೈ ಮಾಡ್ತಾ ಇಲ್ಲ ವಾಟರ್ ಸ್ಪೋರ್ಟ್ಸು. ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂದ್ರೆ ನೀವು ಟ್ರೈ ಮಾಡ್ಬೋದು. ಈ ತರ ಒಂದು ಶ್ಯಾಕ್ ಇದೆ ಇಲ್ಲಿ, beach ಸೈಡ್ ಶ್ಯಾಕ್ ಅಂತ ಕರೀತಾರೆ ಇದನ್ನ. ಇಲ್ಲಿ ನಿಮ್ಗೆ ಎಲ್ಲ ರೀತಿಯಾದ ಸ್ನ್ಯಾಕ್ಸು, ಸೀ ಫುಡ್ಡು, ಲಂಚು ಎಲ್ಲ ಸಿಗುತ್ತೆ. ಮೋಸ್ಟ್ ಆಫ್ the time ನಿಮಗೆ ಸಿಗೋದು western type food, south Indian, north Indian ಈ ಥರದ್ದೆಲ್ಲ ಸಿಗಲ್ಲ. ಸೊ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂದರೆ ನೀವು ತಗೊಳ್ಬೋದು. ಇದೇ ಥರ ಶ್ಯಾಕ್ಸ್ ಎಷ್ಟೊಂದಿದೆ ಆ ಸೈಡು ಈ ಸೈಡು ಎಲ್ಲ. ನಿಮಗೆ ಬೇಕಂದರೆ ನೀವು ಟ್ರೈ ಮಾಡ್ಬೋದು. ಸೊ ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಈ ಆ, ಈ ಸೈಡ್ ಬಂದು ಸ್ವಲ್ಪ ದೊಡ್ಡ ದೊಡ್ಡ ಅಲೆಗಳು ಬರ್ತಾ ಇದೆ. ನಿನ್ನೆ ನಾವು ಹೋಗಿದ್ದು ಇಷ್ಟು ಬರ್ತಾ ಇರಲಿಲ್ಲ, ಚಿಕ್ಕ ಚಿಕ್ಕ ಅಲೆಗಳು ಬರ್ತಾ ಇತ್ತು. ಆಟ ಆಡಕ್ ಚೆನ್ನಾಗಿತ್ತು. ಫೋರ್ಸ್ ಆಗಿ ಬರುತ್ತೆ, ಬಟ್ ದೂರ ಬರ್ತಾ ಇಲ್ಲ. ಅಲ್ಲಿ ದೂರದಲ್ಲಿ ನೀವು ಬೋಟ್ಸ್ ಎಲ್ಲ ನೋಡ್ಬೋದು. ಬೇಕಂದ್ರೆ ಡಾಲ್ಫಿನ್ ರೈಡ್ ಕೂಡ ಹೋಗ್ಬೋದು. ಡಾಲ್ಫಿನ್ಸ್ ನೋಡ್ಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಂದ್ರೆ ನೀವು ಅಲ್ಲಿ ಕೂಡ ಹೋಗ್ಬೋದು, ಕರ್ಕೊಂಡು ಹೋಗ್ತಾರೆ.
ಈಗಷ್ಟೇ ಡಾಲ್ಫಿನ್ ರೈಡ್ ಬಗ್ಗೆ ವಿಚಾರಿಸಿದ್ವಿ. ಇಬ್ಬರಿಗೆ ತ್ರೀ ಥೌಸಂಡ್ ರುಪೀಸ್ ಆಗುತ್ತಂತೆ. And forty five minutes ride ಇರುತ್ತೆ. I think ಸ್ವಲ್ಪ ಮಧ್ಯ ಓಷನ್ವರೆಗೂ ಕರ್ಕೊಂಡು ಹೋಗ್ತಾರೆ ಅನ್ಸುತ್ತೆ ಡಾಲ್ಫಿನ್ ತೋರ್ಸೋದಕ್ಕೆ. ಕಾಸ್ಟ್ಲಿ ಆಯಿತು because ನಾವು ಅಲಪಿನಲ್ಲಿ ಹೋಗಿದ್ದಾಗ ಬ್ಯಾಕ್ ವಾಟರ್ಸ್ನಲ್ಲಿ ನಮಗೆ ಫೆರಿ ರೈಡ್ ಕರ್ಕೊಂಡೋದ್ರು ಸೆವೆನ್ ಹಂಡ್ರೆಡ್ ರುಪೀಸ್ಗೆ. ಅದು ಟೂ ಅವರ್ಸು. ಇವ್ರು ಜಸ್ಟ್ ಫಾರ್ಟಿ ಫೈವ್ ಮಿನಿಟ್ಸ್ಗೆ ತ್ರೀ ಥೌಸಂಡ್ ಕೇಳ್ತಾ ಇದ್ದಾರೆ. ಜಾಸ್ತಿ ಅನ್ನಿಸ್ತು ನಮಗೆ, ಹಾಗಾಗಿ ನಾವು ಹೋಗಿಲ್ಲ. ಈಗ ವಾಪಸ್ ಹೋಗ್ತಾ ಇದೀವಿ because ಸಿಕ್ಕಾಪಟ್ಟೆ ಬಿಸಿಲಿದೆ. ಸ್ವಲ್ಪ ರೂಮ್ಗೆ ಹೋಗಿ ರೆಸ್ಟ್ ತಗೊಂಡು ಆಮೇಲೆ ಹೋಗ್ತೀವಿ. ಈಗ ವಾಪಸ್ ಪಾರ್ಕಿಂಗ್ ಹತ್ರ ಹೋಗ್ತಾ ಇದೀವಿ. ಸಾಕು beach ಎಕ್ಸ್ಪ್ಲೋರ್ ಮಾಡಿದ್ದು, ಬೇರೆ ಬೀಚ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ವಾಪಸ್ ಪಾರ್ಕಿಂಗ್ ಹತ್ರ ಹೋಗ್ತಾ ಇದ್ದೀವಿ. ಇವಾಗ ಗಾಡಿ ತಗೊಂಡು ಸ್ಟ್ರೈಟ್ ರೂಮ್ಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಕ್ಯಾಮ್ರಾ ಎಲ್ಲ ತಗೊಂಡು ಆಮೇಲೆ baga beach ಅಥವಾ ಬೇರೆ beach ಯಾವ್ದಾದ್ರು ಹೋಗಿ ನೋಡಿಕೊಂಡು ಬರಬೇಕು. ಸೀರಿಯಸ್ಲಿ ಬೀಚ್ಗೆಲ್ಲ ಸಾಯಂಕಾಲದ ಹೊತ್ತೇ ಬರಬೇಕು, ಬೆಳಗ್ಗೆ ಹೊತ್ತು ಬಂದರೆ ಫುಲ್ಲು ಟಯರ್ಡಾಗಿ ಹೋಗ್ತೀರಾ, ಅಷ್ಟು ಬಿಸಿಲಿದೆ. ಬಟ್ ತುಂಬ ಇಲ್ಲ ಬಿಸಿಲು. ಬಟ್ ಈ ಸ್ಯಾಂಡಲ್ಲಿ ನಡೆದಾಗ ನಿಮಗೆ ಇನ್ನೂ ಸುಸ್ತು ಜಾಸ್ತಿ ಆಗುತ್ತೆ because effort ಜಾಸ್ತಿ ಆಗಬೇಕು ನಡೆಯೋದಕ್ಕೆ. ಹಾಗಾಗಿ ಸ್ವಲ್ಪ ಟಯರ್ಡ್ ಆಗ್ತಾ ಇದೆ ಅಷ್ಟೇ. ಎಂಟ್ರೆನ್ಸ್ನಲ್ಲೇ ನಿಮಗೆ ಟೂರಿಸ್ಟ್ ಇನ್ಫಾರ್ಮೇಷನ್ ಸೆಂಟರ್ ಇದೆ. ಏನಾದರೂ ಇನ್ಫಾರ್ಮೇಷನ್ ನಿಮಗೆ ಬೇಕಂದರೆ ಅಲ್ಲಿ ನೀವು ಕಲೆಕ್ಟ್ ಮಾಡ್ಕೊಳ್ಬೋದು ಆ್ಯಂಡ್ ಹುಡ್ಕಾಡೋದು ತಪ್ಪುತ್ತೆ ನಿಮಗೆ. ಸೊ ಗೋವಾನಲ್ಲಿ ಫಸ್ಟ್ ಶಾಪಿಂಗ್ ಏನು ಮಾಡಿದ್ವಿ ಅಂದರೆ hat. ಇಬ್ರಿಗೂ hat ತಗೊಂಡಿದ್ವಿ because ಸಿಕ್ಕಾಬಟ್ಟೆ ಬಿಸಿಲು. ಆ್ಯಂಡ್ ನಿಮಗೆ ಟ್ಯಾಟೂನಲ್ಲಿ ಇಂಟ್ರೆಸ್ಟ್ ಇತ್ತು ಇದೇ ಲೈನಲ್ಲಿ ಅಟ್ಲೀಸ್ಟ್ ಎರಡಾದ್ರೂ ಟ್ಯಾಟೂ ಶಾಪ್ಸ್ ಇದೆ, ನೀವು ಹೋಗಿ ಅಲ್ಲಿ ಹಾಕಿಸ್ಕೊಳ್ಬೋದು. ನಮ್ಗೆ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ, ಹಂಗಾಗಿ ನಾವು ಹಾಕಿಸ್ಕೊಂಡಿಲ್ಲ. ಇಲ್ಲಿ ಡಿಸ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಅಲ್ಲಿ ಡ್ರೆಸ್ಸಸ್ ಕೂಡ ಇದೆ, beach ವೇರ್ ಮತ್ತೆ ಸ್ವಿಮ್ ವೇರ್ ಈ ತರ ಎಲ್ಲ ಇದೆ. ಹಾಗಾಗಿ ನಿಮ್ಗೇನಾದ್ರೂ ತಗೊಳ್ಬೇಕು ಅಂತ ಅನ್ಸಿದ್ರೆ ತಗೊಳ್ಬೋದು. ಬಟ್ ಒನ್ ಥಿಂಗ್ ಏನಪ್ಪಾ ಅಂದ್ರೆ ಕಾಸ್ಟ್ಲಿ ಇರುತ್ತೆ. ಇಲ್ಲೊಂದು ಟ್ಯಾಟೂ ಶಾಪ್ ಇದೆ.
ಫೆದರಿಂಗ್ ಟ್ಯಾಟೂ ಶಾಪ್ ಅಂತೆ ಅದು. ಸೊ ಈಗ ಮೇನ್ ರೋಡ್ಗೆ ಬಂದಿದೀವಿ. Candolim beach ಮೇನ್ ಎಂಟ್ರೆನ್ಸ್ಗೆ ಹೋಗ್ಬೇಕು ಅಂದ್ರೆ ಇದೇ landmark, Brown Town Brown Town Regal ಅಂತ. ಅಲ್ಲಿ ಲೆಫ್ಟ್ ತಗೊಂಡ್ರೆ ನಿಮ್ಗೆ ಸಿಗುತ್ತೆ candolim beach ಎಂಟ್ರೆನ್ಸ್. ಮತ್ತೆ ಇಲ್ಲಿ ಜಾಸ್ ಕಾರ್ನರ್ ಅಂತ ಒಂದಿದೆ ಶಾಪು, ಇದು ಕೂಡ ಒಂದು ಲ್ಯಾಂಡ್ ಮಾರ್ಕ್. ಆ ರೋಡಲ್ಲಿ ಹೋಗ್ಬೇಕಾಗತ್ತೆ ನೀವು. ಕಾರ್ ಬರ್ತಾ ಇದೆಯಲ್ಲ, ಆ ರೋಡಲ್ಲಿ ಹೋಗ್ಬೇಕಾಗತ್ತೆ. ಮುರೋಡ್ ವ್ಯಾಡೋ ಅಂತ ಅಲ್ಲಿ ಲೆಫ್ಟ್ ತಗೊಂಡ್ರೆ ನಿಮ್ಗೆ ಡೈರೆಕ್ಟ್ candolim beach ಗೆ ಜಾಯಿನ್ ಆಗುತ್ತೆ. ಏ hat ಹಾಕೊಂಡಿದೀನಿ, ಹೇಗ್ ಕಾಣಿಸ್ತಾ ಇದೀನಿ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಆಕ್ಚುಲಿ ನಾವಿಬ್ರು ತಗೊಂಡಿದೀವಿ. ನಾವು hat ride hat ಹಾಕೊಂಡು ರೈಡ್ ಮಾಡ್ತಾ ಇದೀವಿ. ಸೀರಿಯಸ್ಲಿ ಬಿಸಿಲ್ಗೆ ಬೇಕೇ ಬೇಕಾಗುತ್ತೆ. ನನ್ನ ಹತ್ರ ಇತ್ತು ಒಂದ್ hat ಪಿಂಕ್ ಕಲರ್ ಅಲ್ಲಿ, ಬಟ್ ಅದನ್ನ ನಾನು ತರೋದಕ್ ಮರ್ತೋಯ್ತು. ಈಗ ಮತ್ತೆ ತಗೊಂಡಿದ್ದಾಯ್ತು. ಏನು ಮಾಡಕ್ಕಾಗಲ್ಲ, ಟೈಮ್ಸ್ ಈ ತರ ತಪ್ಪುಗಳು ಮಾಡ್ತೀವಿ. ಅಂಡ್ ನಾವಂತೂ ತುಂಬಾ ಅರ್ಜೆಂಟ್ ಅಲ್ಲಿ ಪ್ಯಾಕಿಂಗ್ ಮಾಡ್ಕೊಂಡ್ ಬಂದಿದ್ದು, ಹಂಗಾಗಿ ಕೆಲವೊಂದೆಲ್ಲ ಮರ್ತು ಬಂದಿದ್ದೀವಿ. ಏನು ಮಾಡಕ್ಕಾಗಲ್ಲ, ಎಕ್ಸ್ಪೀರಿಯನ್ಸ್ ಆಗುತ್ತೆ ಈ ತರ ಎಲ್ಲಾನು. ಸೊ ಫಸ್ಟ್ ಶಾಪಿಂಗ್ ಮಾಡಿದ್ದಂದ್ರೆ ಇದೇನೆ. ನೆಕ್ಸ್ಟ್ ನೋಡೋಣ, ಡ್ರೆಸ್ಸಸ್ ಇದೆ, ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ತಗೊಳ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಬಟ್ ಇಲ್ಲಿ ಪ್ರೈಸಸ್ ಎಲ್ಲ ಕಂಪೇರ್ ಮಾಡಿದ್ರೆ ಬ್ಯಾಂಗ್ಳೂರ್ ಎಷ್ಟೋ ಬೆಟರ್ ಅನ್ಸುತ್ತೆ. ಅಲ್ಲೇ ಎಷ್ಟೊಂದು ಕಮ್ಮಿಗೆ ಸಿಗುತ್ತೆ, ಇಲ್ಲಿ ತುಂಬಾನೇ ಜಾಸ್ತಿ ಹೇಳ್ತಾರೆ. ಒಂದು ನಿನ್ನೆ ಎಳ್ನೀರ್ ಕುಡಿದ್ವಿ ನಾವು, ಒಂದ್ ಎಳ್ನೀರ್ಗೆ ಐವತ್ ರೂಪಾಯಿ ಹೇಳ್ತಾ ಇದ್ರೆ. ನೀರ್ ಕೂಡ ಕಮ್ಮಿ ಇತ್ತು, ಗಂಜಿ ಇರ್ಲಿಲ್ಲ. ನನಗ್ ನಾರ್ಮಲ್ ಗಂಜಿ ಎಳ್ನೀರ್ ಇತ್ತು ಅಂದ್ರೆ ನನ್ಗೆ ಇಷ್ಟ ಆಗುತ್ತೆ. ಅದ್ ನೋಡಿದ್ರೆ ಗಂಜಿನೂ ಇರ್ಲಿಲ್ಲ, ಫಿಫ್ಟಿ ರುಪೀಸ್ ಹೇಳ್ತಾ ಇದಾರೆ. And sugar cane juice forty rupees ಒಂದ್ ಗ್ಲಾಸ್ಗೆ. ಸೊ ಅಷ್ಟು ಕಾಸ್ಟ್ಲಿ ಇದೆ. ಇಲ್ಲಿ ಲೈಫ್ ಲೀಡ್ ಮಾಡೋದಂತೂ ತುಂಬಾನೇ ಕಷ್ಟ. ಹಾಗಾಗಿ ನಾವಂತೂ ಯಾವಾಗ ವಾಪಸ್ ಬ್ಯಾಂಗ್ಳೂರ್ ಬರ್ತೀವೋ ಅಂತ ಅನ್ನಿಸ್ಬಿಟ್ಟಿದೆ ನಮ್ಗೆ ನಿನ್ನೆಯಿಂದ. ಅಂಡ್ ಪೆಟ್ರೋಲ್ ಬಂಕ್ಸ್ ಕೂಡ ಅಷ್ಟೇ, ನೀವೇನಾದ್ರು ಬೈಕ್ ಹೈರ್ ಮಾಡ್ಕೊಂಡ್ರೆ ಪೆಟ್ರೋಲ್ ಬಂಕ್ಸ್ ಅಷ್ಟೇ ತುಂಬಾನೇ ದೂರ ಇದೆ. ಅಂಡ್ ಇಲ್ಲೆಲ್ಲ ಬಾಟಲ್ಸ್ ಅಲ್ಲಿ ಪೆಟ್ರೋಲ್ ನ ಮಾರ್ತಾರೆ. ಸೊ ನಿಮ್ಗೆ ಬೇಕಂದ್ರೆ ನೀವು ಅಲ್ಲಿ ಹೋಗಿ ತಗೊಳ್ಬೋದು. ಇಲ್ಲಾಂದ್ರೆ ಪೆಟ್ರೋಲ್ ಬಂಕ್ಗೆ ನೀವು ಸುಮಾರು ಒಂದು ಫೈವ್ ಸಿಕ್ಸ್ ಕಿಲೋಮೀಟರ್ಸ್ ಆದ್ರೂ travel ಮಾಡ್ಬೇಕಾಗತ್ತೆ, ಅಷ್ಟು ದೂರ ಇದೆ ಪೆಟ್ರೋಲ್ ಬಂಕ್. ನಿನ್ನೆ ನಾವು ಸಂಜೆ ಹುಡ್ಕೊಂಡು ಹೋಗಿದ್ವಿ. ಆ ಟೈಮ್ ನಲ್ಲಿ ಲೈಟಿಂಗ್ ಇಲ್ಲದೆ ಇದ್ದಿದ್ರಿಂದ ನಾನು ಶೂಟ್ ಮಾಡಕ್ ಆಗ್ಲಿಲ್ಲ. ನೆಕ್ಸ್ಟ್ ನಾನು ಡೇ ಟೈಮ್ ನಲ್ಲಿ ಏನಾದ್ರು ಪೆಟ್ರೋಲ್ ಬಂಕ್ ಮತ್ತೆ ಹೋದಾಗ ಶೂಟ್ ಮಾಡ್ತೀನಿ, ಆಗ ನಿಮ್ಗೆ ಗೊತ್ತಾಗುತ್ತೆ ಎಲ್ಲಿದೆ ಏನು ಅಂತ. ಗೂಗಲ್ ಮ್ಯಾಪ್ ಅಲ್ಲಿ ಹಾಕೊಂಡು ಹೋದ್ರೂ ಸಿಗುತ್ತೆ ನಿಮ್ಗೆ. ಆ ಅದು I think ಸುಮಾರು ಒಂದು ಫೈವ್ ಸಿಕ್ಸ್ ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಅಲ್ಲಿ ಇತ್ತು ನಮ್ಮ ಹೋಟೆಲ್ಗೆ ಮತ್ತೆ ಪೆಟ್ರೋಲ್ ಬಂಕ್ಗೆ. ಸೊ ಅಲ್ಲಿ ಹೋಗಿ ಹಾಕಿಸ್ಕೊಂಡು ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಬಂದ್ಬಿಟ್ವಿ, because ಮತ್ತೆ ಮತ್ತೆ ಹೋಗಕ್ಕಾಗಲ್ಲ ಅದಕ್ಕೋಸ್ಕರ. ಆ ಮತ್ತೆ ಪೆಟ್ರೋಲ್ ಪ್ರೈಸ್ ಬ್ಯಾಂಗ್ಳೂರ್ಗಿಂತ ಇಲ್ಲಿ ಕಮ್ಮಿನೇ, sixty one rupees per litre ಇಲ್ಲಿ. ಸೊ ಫುಲ್ ಟ್ಯಾಂಕ್ ಹಾಕಿಸ್ಕೊಂಡ್ವಿ ನಾವು, around two forty eight two fifty rupees ಆಯ್ತು ಅಷ್ಟೇ ನಮ್ಗೆ. ಸೊ ಅದೊಂದು ಕಮ್ಮಿ ಅಂತ ಹೇಳ್ಬೋದು, ಮಿಕ್ಕಿದೆಲ್ಲಾನೇ ಜಾಸ್ತಿ.
ಈಗ ರೂಮ್ಗೆ ಹೋಗಿ ಮತ್ತೆ ಫ್ರೆಶ್ ಆಗಿ ಸ್ವಲ್ಪ ವಾಪಸ್ ಬರ್ತೀವಿ ಕ್ಯಾಮ್ರಾ ಎಲ್ಲ ತಗೊಂಡು, because shoot ಮಾಡೋದಕ್ಕೆ ಎಲ್ಲ ಟೈಮು ಫೋನ್ ಯೂಸ್ ಮಾಡೋಕ್ಕಾಗಲ್ಲ. ಈಗ ನಾನು ಫೋನಲ್ಲಿ ಶೂಟ್ ಮಾಡ್ತಾ ಇದ್ದೀನಿ, ಎಲ್ಲ ಟೈಮು ಫೋನ್ ಯೂಸ್ ಮಾಡೋಕ್ಕಾಗಲ್ಲ. ಒಳ್ಳೆ ಕ್ವಾಲಿಟಿ ಫುಟೇಜ್ ಬರಬೇಕು ಅಂದರೆ ಕ್ಯಾಮ್ರಾನೇ ಯೂಸ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಬ್ಯಾಟ್ರಿ ಚಾರ್ಜ್ ಮಾಡಿಕೊಂಡು ಮತ್ತೆ ವಾಪಸ್ ಬರ್ತೀವಿ. ಬರ್ಬೇಕಾದ್ರೆ ನಾವು ಬೇರೆ ಬೀಚ್ಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದೀವಿ. baga beach ಅಥವಾ ಅಂಜುನಾ, ಯಾವ್ದಾದ್ರು sinquerim beach, ಈ ಥರ ಡಿಫ್ರೆಂಟ್ ಫೋರ್ ಟೈಪ್ಸ್ ಇದೆ ಇನ್ನ beach. ಅಲ್ಲಿ ಎಲ್ಲ ಹೋಗ್ಬೇಕು, ಒಂದೊಂದಾಗಿ ನೋಡ್ಕೊಂಡು ಬರ್ತೀವಿ. ನೀವು ಕೂಡ ಈ ವಿಡಿಯೋ ನೋಡಿ ಎಂಜಾಯ್ ಮಾಡ್ಬೋದು.
ಸೊ ಇದೇ ನಾವು ಸ್ಟೇ ಮಾಡ್ತಾ ಇರೋ ಹೋಟೆಲ್ ಸಿಂಕ್ beach ಕ್ಲಬ್ ಅಂತ. ಎಂಟ್ರೆನ್ಸ್ ಈ ಥರ ಇದೆ. ಸೊ ಇಲ್ಲಿಂದ ನಾನು ತೋರಿಸ್ಕೊಂಡು ಹೋಗ್ತೀನಿ ಯಾವ ಥರ ಇದೆ ಒಳಗಡೆ ಅಂತ, because ನಾನು room tour ಮಾತ್ರ ಕೊಟ್ಟಿದ್ದೆ, ಹೊರಗಡೆ ಔಟ್ಲುಕ್ ಹೇಗಿದೆ ಅಂತ ತೋರಿಸಿಲ್ಲ. ಸೊ ಇಲ್ಲಿಂದ ನೀವು ನೋಡ್ಕೊಂಡು ಹೋಗ್ಬೋದು ಯಾವ ಥರ ಔಟ್ಲುಕ್ ಇದೆ ಅಂತ. ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನಾನು ಪೇ ಮಾಡಿದ ಅಮೌಂಟ್ಗೆ ಇದು ಪರ್ಫೆಕ್ಟ್ ಅಂತ ನನಗನ್ನಿಸ್ತು. ಸೊ ನೀವು ನೋಡ್ಬೋದು ಯಾವ ಥರ ಇದೆ ಅಂತ.
ಈಗ ಲಂಚ್ ಟೈಮ್ ಆಗಿದೆ, ಆಲ್ಮೋಸ್ಟ್ ಒನ್ ಥರ್ಟಿ ಆಗಿದೆ ಟೈಮು. ಊಟಕ್ಕೆ ಅಂತ ಹೊರಗಡೆ ಹೋಗೋದು ಬೇಡ ಅಂತ ಅನ್ನಿಸ್ತು. ಹಾಗಾಗಿ ಇವತ್ತು ರೂಮ್ ಸರ್ವಿಸ್ ಮಾಡಿಸ್ಕೊಂಡಿದ್ದೀವಿ. ಅದನ್ನ ಈಗ ತಿಂತೀವಿ. ತಿಂದ್ಬಿಟ್ಟು ಆಮೇಲೆ ಇನ್ನೊಂದು ಹಾಫ್ ಅನ್ ಅವರ್ ಬಿಟ್ಟು ನಾವು ಮಿಕ್ಕಿದ ಬೀಚ್ನೆಲ್ಲ ನೋಡೋದಕ್ಕೆ ಹೋಗಬೇಕು. ಸೊ ವಿತೌಟ್ ಎನಿ ಡಿಲೇ ಬೇಗ ಊಟ ಮಾಡ್ಕೊಂಡ್ಬಿಡ್ತೀವಿ. ಸೊ ಇದೇ ಇವತ್ತು ನಮ್ಮ ಊಟ.
ಈಗ ಲಂಚ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ನಾವು beach ಅಲ್ಲದೆ ಬೇರೆ ಪ್ಲೇಸ್ ಅನ್ನ ನೋಡಕ್ ಹೋಗ್ತಾ ಇದೀವಿ. ಅದು ಯಾವ ಪ್ಲೇಸು ಏನು ಅಂತ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ. ಆ ವಿಡಿಯೋನ ತಪ್ಪದೆ ನೋಡಿ. ಇದೇ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ ನಲ್ಲಿ. Until then, bye.